ಇಲ್ಲಿ ನೋಡ್ರಿ ಎಷ್ಟು ಚಂದ ಆಗ್ಯಾವ. ಅಮ್ಮ ಸುಡ್ತಾವ್ರಿ ಇದು. ಅವು ಸ್ವಲ್ಪ ನಾಳೆಗೆ ಹಬ್ಬ ಐತಿ, ಅಡುಗೆ ಮಾಡಕ ಬಾದಾಮಿ ಬಾದಾಮಿ ಟಮಾಟೆ ಹಣ್ಣು ಬದ್ನಿ ಶಿರಿ ಚಂದ ಅನ್ಸುತ್ತಲ್ಲ ಹೊರಗೆ ಬಂದ್ರ ಇವತ್ತ. ಬಾ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ನಿನ್ನೆಕ್ಕಿನ ಇವತ್ತೊಂಚೂರ ಬೆಟರ್ ನೋಡ್ರಿ, ಸ್ವಲ್ಪ ಸುಧಾರಣೆ ಆಗೀನಿ. ಮತ್ತು ನಿನ್ನೆ ಹೇಳ್ದಂಗೆ ನಿನ್ನೆ ಅವು ಚಿಪ್ಸ್ ಮಾಡಿಟ್ಟಿದ್ನಿ, ಇವತ್ತೊಂದು ಸ್ವಲ್ಪ ಶಂಕರಪಾಳೆ ಮಾಡಿದ್ರತ್ ಅನ್ಕೊಂಡು ರೆಡಿ ಮಾಡೀನಿ. ಇನ್ನೂ ಹಿಟ್ಟು ನಾದಿಟ್ಟಿಲ್ಲ, ಅವ್ರಿಬ್ರು ಮಕ್ಕೊಂಡಿಂದ ಮಾಡಿದ್ರತ್ತ ಅಂತೇಳಿ ಅನ್ಕೊಂಡಿನಿ. ನೋಡೋಣಂತ ಯಾವಾಗ ಮುಕ್ಕೋತಾರ ಏನೋ ಗೊತ್ತಿಲ್ಲರಿ. ನನಗಂತೂ ಊಟಕ್ಕೆ ನಾ ಏನೂ ಮಾಡ್ಕೊಂಡಿಲ್ಲ ಖರೇನ. ನಿನ್ನೆ ಅನ್ನ ಸಾರು ಫ್ರಿಜ್ನಾಗ ತೆಗೆದಿಟ್ಟಿದ್ನಿ, ಸದ್ಯಕ್ಕೆ ಅದನ್ನೇ ಹೊರಗಡೆ ತೆಗೆದಿಟ್ಟಿದ್ನಿ. ನಮ್ಮ ಮನೆಯವ್ರ ಮುಂಜಾನೆ ಹೇಳಿದ್ದೆ ರೀ, ಇದನ್ನ ಈಗ ತೆಗೆದ್ಬಿಡು ಇರ್ಲಿಕ್ಕೆ ನೀ ಇದನ್ನೇ ತಿನ್ನಾಕ ನೋಡ್ತಿದ್ದಿ, ಅದು ಆ ಥರ ತಿಂದ್ರೆ ಮತ್ತಿಟ್ಟು ನಿನ್ನ ಆರೋಗ್ಯ ಇದಕ್ಕೆ ಆಗುತ್ತಂತೇಳಿ. ನಾನು ಇಲ್ಲ ತೆಗಿದ್ದೀನಿ ಮೊಸರು ತಿಕ್ತೀನಿ ನಾಳೆ ಅಂತ ಹೇಳಿದ್ನಿ. ಈಗ ಅದೇ ನಂಗೆ ಪಾಲಿಗೆ ಬಂತ್ರಿ ಸದ್ಯಕ್ಕೆ. ಉಣ್ತೀನಂತ ಎಲ್ಲ ಜೀಡಿ ಹೊಡ್ಕೊಂಡೆ ರೀ ಇವತ್ತು. ಜೀಡಿ ಹೊಡ್ಕೊಂಡ್ ಕೇಶಿ ಕಸ ಹೊಡ್ಕೊಂಡೆ. ಕೆಮ್ಮು ಗಂಟ್ಲು ತುರ್ಸಾಗ್ತಿತ್ತು, ಮತ್ತಿಟ್ಟು ಒಂಥರ ಇದು ಆದಂಗಿತ್ತು. ನಾಳೆನೇ ಹಬ್ಬ ಐತ್ರಿ ಫ್ರೆಂಡ್ಸ, ಮತ್ತು ನಾಳೆ ನಾಳೆನೇ ಮಾಡೋಕೆ ಆಗೋದಿಲ್ಲ, ನಾಳೆಗೆ ಸುಟ್ಟಿ ಇರುತ್ತೆ ನಮ್ಮ ಮನೆಯವ್ರದ್ದು. ಆದ್ರೆ ಏನೂ ಇಲ್ಲ, ನಾವು ಮೊನ್ನೆ ಮೊನ್ನೆನೇ ಊರ್ಲಿಂತ ಬಂದೀವಿ, ಮತ್ತು ಮೊನ್ನೆನೇ ಎಲ್ಲ ಸ್ವಚ್ಛ ಮಾಡೀನಿ ನಾನು ಆಲ್ಮೋಸ್ಟ. ಸುಮ್ಮ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ತೊಟ್ಟಟ್ಕ ಜೀಡಿ ಇತ್ತು, ಜೀಡಿ ಹೊಡ್ಕೊಂಡ್ನಿ. ಪ್ಯಾನಿನ ಕಡೆ ಮ್ಯಾಗ ಒಂದಿಷ್ಟು ಜೀಡಿ ಇತ್ತು, ಅದನ್ನೊಂದಿಷ್ಟು ಹೊಡ್ಕೊಂಡೇನ್ರಿ. ಅದನ್ನ ಬಿಟ್ರೆ ನಾನು ಮತ್ತೇನು ಜಾಸ್ತಿ ಇದನ್ನ ಮಾಡಕ್ಕೆ ಹೋಗ್ಲಿಲ್ಲ. ನೋಡೋಣಂತ ಫ್ಯಾನ್ ಒಂದು ಒರೆಸ್ಕೋಬೇಕ್ರಿ ನೀಟಾಗ ಸ್ವಚ್ಛಾಗ. ಅದು ಒರೆಸ್ಕೊಂಡ್ರೆ ಸ್ವಲ್ಪ ತಣ್ಣಗೆ ಗಾಳಿ ಬರುತ್ತೆ ಏನೋ ನೋಡಬೇಕು, ಗೊತ್ತಿಲ್ಲ. ಈ ಸದ್ಯಕ್ಕಂತೂ ಶಂಕರಪಾಳೆ ಮಾಡಕ್ಕೆ ಏನೇನು ರೆಡಿ ಮಾಡೀನಿ ಬರೀ ತೋರಿಸ್ತೀನಂತ. ಹ್ಞೂ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಶಂಕರಪಾಳೆ ಮಾಡಕ್ಕೆ ನಾನು ಮೈದಾ ಹಿಟ್ಟು, ಇಲ್ಲಿ ನೋಡ್ರಿ ಬಾಂಬೆ ರವೆ, ಮತ್ತು ಒಂದು ಅದನ್ನು ಯಾರೂ ಹಾಕೊಳಂಗಿಲ್ಲ, ಯಾರ್ದೊಳಗೂ ನೋಡಿಲ್ಲ. ನಾನೊಂದು ಸ್ವಲ್ಪ ಎಳ್ಳು ಹಾಕೊಂಡಿನಿ, ಎಳ್ಳು ಹೆಂಗಿದ್ರು ಮನ್ಯಾಗ ಇದ್ದುವಲ್ಲ ಅಂತೇಳಿ ಏನೋ ನೋಡೋಣ ಹೆಂಗೆ ಹಾಕಾವ ಅಂತೇಳಿ ಹಾಕೊಂಡಿನಿ ರೀ. ಬಿಳಿ ಎಳ್ಳಿದ್ರ ಟೇಸ್ಟ್ ಕೊಡ್ತಾವು, ಇವು ಕರಿ ಎಳ್ಳು ಅಷ್ಟು ಇದು ಅನ್ಸಲ್ಲ ಅಂತೇಳಿ ಅನ್ಕೊಂಡಿನಿ. ನೋಡೋಣ್ರಿ ಏನಾಗತ್ತೆ ಅಂತೇಳಿ. ಇಷ್ಟು ಇದನ್ನು ಮಿಕ್ಸ್ ಮಾಡಿದೆ. ರವೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡೇನ್ರಿ, ಚಂದ ಆಕ್ಕಾವ ಅಂತೇಳಿ. ಗೊತ್ತಿಲ್ರಿ ಎಳ್ಳು ಹಾಕೊಂಡ್ರೆ ಏನಾಗುತ್ತೆ ಏನ ಇದಿಲ್ಲ ಅಂತೇಳಿ. ಏನೂ ಆಗಂಗಿಲ್ಲ, ನೋಡೋಕೆ ಚಂದ ಅನ್ನಿಸ್ತಾವ ಅಷ್ಟೇ ರೀ. ಡಾಲ್ಡಾ ಕಾಸು ಇಟ್ಕೊಂಡಿನಿ ಮತ್ತು ಹಾಲು ಕಾಸು ಇಟ್ಕೊಂಡೀನಿ ರೀ. ಇಲ್ಲಿ ಸಕ್ರೆ ಪೌಡ್ರ್ ಮಾಡಿ ಇಟ್ಕೊಂಡೀನಂತ. ಯಾಕೋ ಯಪ್ಪ ಕಲಿಸಿ ಇಡ್ತೀನಿ ರೀ. ಮುಕ್ಕೋಶಿ ಬರೋಷ್ಟೊತ್ತಿಗೆನೆ ಮತ್ತು ಇದು ನೆನಿತೈತಿ. ನೋಡು ನೆನ್ ಕಲ್ಸೋದಾಗುತ್ತೋ ಹೆಂಗೋ ಏನೋ ಅಂತೇಳಿ.
ನನಗೂ ಬೇಕಂತೇಳಿ ಅನ್ನಿಸ್ತು ಇದು, ಅದಕ್ಕಾಗಿ ಸುಮ್ಮ ರಿಸ್ಕ್ ತೊಗೊಂಡು ಮಾಡಿ ಚಿಂತಿಲ್ಲಂತೆ ಮಾಡಾಕತ್ತೀನಿ. ನಾದು ಇಡ್ತೀನಿ ರೀ, ಮತ್ತು ಅವ್ರು ಮಕ್ಕೊಂಡ ನೀವು ಸಾವಕಾಶ ಮ್ಯಾಗ ಮಾಡಿದ್ರತ್ ಇದೇನು ಅವಾಜ್ ಆಗಲ್ಲ ಏನಿಲ್ಲ. ಆದರೂ ನಾ ಮಗ್ಲಿರ್ಲಿಕ್ಕಂದ್ರೆ ಎಚ್ಚರಾಗೋದು ಭಾಳ ರೀ ಇವರು. ನೋಡ್ಬೇಕು ಏನಾಗುತ್ತಂತ. ನೋಡ್ರಿ ಇಲ್ಲಿ ಹಿಟ್ಟಂತೂ ನಾದಿಟ್ಟಿನಿ. ಶ್ರೀ ಮಕ್ಕೊಂಡಂಗೆ ಆದ ಒಮ್ಮನ ಒಬ್ಬವನ್ ಮಲಗಿಸಿ ಮತ್ತೇನೈತಿ ನಾನು ಚಲೋ ಮಾಡ್ತೇನೆ ರೀಪ್ಪ. ಹಾಂ, ಮಕ್ಕೊಂದಾನ್ರಿ ರಾಜ್ಕುಮಾರ. ನೋಡ್ರಿ ಎಷ್ಟು ಚಂದ ಮಕ್ಕೊಂದಾನ ಅಂತೇಳಿ ಚಾಪ್ ಹಸಿ ಮಕ್ಕೊ ಅಂತ ಹೇಳಿದ್ದೆ. ಅವಾಗ ನಿದ್ದಿನೂ ಬಂದಿತ್ತು, ಹಂಗಾಗಿ ಜಲ್ದಿ ಡುಮ್ ಆಗ್ಯಾನ್ರಿ ಅವನು. ಹಾಯ್ ಫ್ರೆಂಡ್ಸ, ಬರ್ರಿ. ಆಲ್ಮೋಸ್ಟ್ ಲಾಸ್ಟ್ ಕೈ ಐತಿ ಸದ್ಯದು ಮುಗ್ಯಾಕ ಬಂದವು. ಜೋರಾಗ ಕೆಮ್ಮಿದ್ರ ಹುಡುಗರು ಎದ್ದೇಳ್ತಾರ ಅಂತೇಳಿ ಕೆಮ್ಮ ಕೆಮ್ಮದ ಸಮಯ ಸ್ಲೋ ಆಗೈತ್ರಿ. ಲಾಸ್ಟ್ನೇ ಕೈ ಒಂದು ಹೆಂಗಾರ ಮಾಡಿ ಪಾರಾದ್ನಿ ಅಂದ್ರೆ ಹೆಂಗಾರ ನಡೀತೈತಿ. ಲಾಸ್ಟ್ನೇ ಕೈನ ನೋಡ್ರಿ ಇಲ್ಲಿ ಕೊರ್ಯಾಕತ್ತೀನಿ. ಅರ್ಧ ಹಿಟ್ಟೆಲ್ಲ ಸರಿ ಹಾಳು ಮಾಡ್ದಂಗೆ ಆತ್ರಿ ನಾನು. ಒಮ್ಮೆ ನಡಬರ್ಕ ಎದ್ದ ಮಕ್ಕೊಂಡು ಅಮ್ಮಿ ಸೂ ಅಂತೇಳಿ ಎದ್ದವನೇ ಸೀದಾ ನನ್ನ ಮಂದಿನೇ ಓದ್ ಹೋಗಂತೇಳಿ ಮಕ್ಕೊಂಡನಂತ ಅಂದ್ಕೊಂಡು ನಾನು ಹಿಟ್ಟೆಲ್ಲ ಈ ಕಡೆ ಇಟ್ಟಿದ್ದೆ ರೀ. ಅದು ನನ್ನ ತಪ್ಪಾದ್ರೆ ಅವಾಗ ಆರಾಮ್ ಸಿಕ್ಕದ ಅದು ಕೈಯಾಗ. ತಗೊಂಡು ಹಿಟ್ಟನ್ನ ಅದಕ್ಕಂತ ಏನು ಹಾಲು ಇಟ್ಟಿದ್ದೆ ರೀ, ಆ ಹಾಲು ಅದ್ರೊಳಗೆ ಹಾಕಿಬಿಟ್ಟನ. ಅದು ಒಳ್ಳೆ ಬಾ ಅಂದಿನಿ, ಬಂದಾನ ಮಕ್ಕೊಂದಾನ. ನಾನು ಮತ್ತು ಸ್ವಲ್ಪ ಹಿಟ್ಟನ್ನು ನೆನಿಲ್ಲ ಅಂದ್ಕೊಂಡು ಅಲ್ಲೇ ಒಮ್ಮನ್ ಜೋಡಿಗೆ ಮಕ್ಕೊಂತೀನಿ. ಮಕ್ಕೋತ ತಳಗಿಂದ ಎಲ್ಲ ನೆಂದಂಗೆ ಆಗಿತ್ತು ರೀ ಅದು ಹಿಟ್ಟು ನಮ್ನಿ. ತೋರಿಸ್ತೀನಿ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಆಗ್ಯಾವ. ಅಮ್ಮ ಸುಡ್ತಾವ್ರಿ. ಇದೊಂದು ಫಸ್ಟ್ನೇ ಕೈ ನೋಡ್ರಿ, ಕರ್ದು ಹೋಗ್ಬೇಕನ್ನೋದ್ರಾಗ ಓಂಕಾರ ಅದ್ನಂತೇಳಿ ಒತ್ತಿ ಬಿಡ್ತ್ರಿ ಅದು. ಇಲ್ಲಿ ಕೊರ್ಯಾಕತ್ತೀನಿ ನೋಡ್ರಿ. ಎಲ್ಲ ಹಬ್ಬ ಊರ ಕಡೆನೇ ಚಂದ ರೀ. ಇಲ್ಲಿ ಏನು ಹಬ್ಬ ಮಾಡ್ತೀರಿ, ಮಾಡ್ಬೋದು, ಹಾಗೇನಿಲ್ಲ. ಅಂತ ಮಕ್ಕಳ ಜೊತೆಗೆ ಮಾಡೋದು ಕಷ್ಟ ರೀ, ಸಣ್ಣ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಕೇಶಿ.
ನಮ್ಮ ಸೈತಾಕನ್ ವಿಡಿಯೋ ನೋಡ್ರಿ, ಮಸ್ತ್ ಮಸ್ತ್ ಮಾಡ್ಯಾಳ. ಮಾಡಂಗಿಲ್ಲ ರೀ ನಮ್ಮ ಕಡೆ ದೀಪಾವಳಿಗೆ, ಅವ್ರು ಮಹಾರಾಷ್ಟ್ರದವ್ರು ಆಕಾರ ಆ ಕಡೆ ಮಾಡ್ತಾರೆ. ಮಾಡಕ್ಕೆ ನಮಗೂ ಕಟ್ ಕಳ್ಸಿರ್ತಾಳೆ. ಅಲ್ಲಿದ್ದಾಗಂತೂ ಮಸ್ತ್ ತಿಂತಿದ್ನಿ. ಬೇಸನ್ ಲಾಡು, ಚುರುಮುರಿ, ಅವು ಚೋಡ ಚೋ ಬೇರೆ ಥರ ಚೋಡ ಆಕಿನೂ ಮಸಾಲೆ ಅವನು ಇವನು ಹಾಕಿ ಮಸ್ತ್ ಮಾಡ್ತಾಳೆ. ಮೂರು ಮೂರೇ ಕಟ್ ಮಾಡಿ ತೆಗಿತೀನಿ ರೀ, ಅಂದ್ರೆ ಕರೆಕ್ಟಾಗಿ ಬರ್ತಾವೆ. ಯಾಕಂದ್ರೆ ವಿಡಿಯೋ ಮಾಡಕ್ಕೆ ವೈನ್ ಆಗಲ್ಲ ಅಂತೇಳಿ ಈ ಐಡಿಯಾ ಮಾಡಿ ನೋಡ್ರಿ ಅಷ್ಟೇ. ಅದಕ್ಕೆ ಫಸ್ಟಿಗೆ ಏನು ವಿಡಿಯೋ ಮಾಡಕ್ಕೆ ನೋಡಲಿಲ್ಲ ರೀ ನಾನು, ಲಾಸ್ಟ್ನೇ ಕೈ ಮಾಡಿದ್ರೆ ಅನ್ಕೊಂಡು ಮಾಡಾಕತ್ತಿದ್ದೆ. ಹಿಂಗೆ ಬಂತು ನೋಡಿರಿ, ಹಿಂಗೆ ಚಂದ ಉದ್ರ ಬದ್ರ ಹಾಕೋ ಇವು ಪೇಡೆ ಬಂದಂಗೆ ಬಂದವು. ಎಣ್ಣೆ ಇವು ಕರ್ದು ಹಾಕಿದ್ದು. ಎಳ್ಳು ಹಾಕಿದ್ದಕ್ಕೆ ಉದ್ರಾಕತ್ತಾವ್ರಿ. ಯಾರೋ ಟ್ರಿಕ್ ಕಂಟಿನ್ಯೂ ಮಾಡಿಬಿಡ್ರಿ, ಎಳ್ಳು ಹಾಕಿದ್ದು ಉದುರಿ ಬಿಡ್ತಾವೆ. ನಾನು ಕೂಡ ಫಸ್ಟ್ ಟೈಮ್ ಅಲ್ಲ ಮಾಡೀನಿ. ಓಕೆ ರೀ, ಪೂರ್ಣ ಮಾಡಿ ಸಿಗ್ತೀನಿ ನಿಮ್ಗೆ. ಬಾಯ್. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನಾವು ಸ್ವಲ್ಪ ನಾಳೆಗೆ ಹಬ್ಬ ಐತಿ, ಅಡುಗೆ ಮಾಡಕ ಬಾದಾಮಿ ಬಾದಾಮಿ ಟಮಾಟೆ ಹಣ್ಣು, ಬದ್ನೆಕಾಯಿ ಇವೆಲ್ಲ ತಗೋಬೇಕಂತೇಳಿ ಬಂದೇವ್ ನೋಡ್ರಿ. ಹಂಗ ಒಂದ್ ಸ್ವಲ್ಪ ಮಕ್ಳಿಗೇನ ಪಟಾಕಿ ಗಿಟಾಕಿ ಸ್ವಲ್ಪ ಚುರ್ ಚುರ್ ಕಡ್ಡಿ ಅಂತಾವ್ ಇಂತಾವ್ ತಗೊಂಡ್ರ ಅನ್ಕೊಂಡು ಬಂದೀವ್ರಿ. ಅಯ್ಯೋ, ಇವ್ರ ಪಪ್ಪ ಎಲ್ಲೇ ಕರ್ಕೊಂಡ್ ಹೋದ್ನು? ಯಾಕಡೆ ಹೋದ್ರನ್ರಿ? ನಾ ಅಂತ ಇಲ್ಲೇ ನಿಂತ್ನಿ. ಇಲ್ಲ ನೋಡ್ರಿ ಹೆಂಗೈತಿ ಸಂತಿ. ಇದು ಹೂವ ನೋಡ್ರಿ, ಎಲ್ಲಾ ಕಡೆ ಹೂವದ್ದೈತಿ ಪೂರ್ತಿಯಾಗಿ. ಹಬ್ಬ ಈ ವರ್ಷ ಇಲ್ಲೇ ಆಗಾಕತ್ತೈತ್ರಿ ನಮ್ದು. ಸ್ತ್ರೀಯರ ಪಪ್ಪ ಎಕ್ಕಡ ಹೋದ್ನಂತಾನೇ ಗೊತ್ತಾಗ್ಲಿಲ್ಲ. ಇಲ್ಲಿ ನಿಂತಿಯಲ್ಲ ಯಾಕ? ಕಾಯಿಪಲ್ಯ ಅಂದಲ್ ಫಸ್ಟ್.
ಏ ಕಬ್ಬಲ್ಲ ಆಮೇಲೆ ಮಾಡ್ಬೇಕು ಬಟ್ಟೆ.
ನಡಿ.
ಏ ಬಾ ಬರ್ತಿಲ್ಲ.
ನಮ್ ಶ್ರೀ ನೋಡ್ರಿ ಇದ್ ಬೇಕಂತ ಹಠ ಮಾಡತ್ತನ. ಹಬ್ಬದ್ದೆಲ್ಲ ನೋಡ್ರಿ ಇವು. ಗೋದಾಗ ಹಿಂಗಿರುತ್ ನೋಡ್ರಿ ಹಬ್ಬದ್ದು.
ಮಸ್ತ್ ಗದ್ಲಾರಿ ಇಲ್ಲಿನೂ. ನಾ ಇಲ್ಲ ಇಲ್ಲಿ ಒಮ್ಮೆ ಇಲ್ಲ ದೀಪಾವಳಿಯಾಗ, ಹಂಗಾಗಿ ಗೊತ್ತಿಲ್ಲ ನನಗೆ ಇಲ್ಲಿ ಹೆಂಗಿರುತ್ತ ಅಂತೇಳಿ. ಶಿರಿ ಚಂದ ಅನ್ಸುತ್ತಲ್ಲ ಹೊರಗ್ ಬಂದ್ರ ಇವತ್ತ, ಬಾಳ ಚಂದ ಅನ್ಸುತ್ತ ಕಮಲ. ಹ್ಮ್ ಅಲ್ಲೆಲ್ಲ ಇಡ್ಬೇಕಪ್ಪ ಜಾಗನೇ ಇಲ್ಲಿ ಇಡಾಕ. ಆ
ಹಚ್ಚಿಡ್ಬೇಕು ಒಂದು ನಾಲ್ಕು ದಿವಸ, ಒಂದು ಒಂದು ದಿವಸ ಇದು ಒಂದು ಐತು.
ಶಿರಿ ದೂವ ಓಂಕಾರ ಬೂವ. ಹ್ಮ್
ಹಲೋ, ಇಲ್ಲ, ಈಗ ಹೈದ್ರಾಬಾದ್ ಬಜಾರ್ ಬಂದಿದ್ವಿ.
ಓಮ ಓಯ್ ಓಂಕಾರ ನೋಡ್ರಿ, ಮೊನ್ನೆ ಪಾರ್ಸಲ್ ಬಂದಿರೋ ಟಿ ಶರ್ಟ್. ಎದ್ದಿಂದ ಹೆಸ್ರು ಹೆಂಗ್ ನೋಡೋಣ, ಹೆಂಗ್ ಕಾಣುತ್ತೆ ಎದ್ದಿಂದ? ಅಲ್ಲಿ ದೂರ ನಿಂದ್ರು, ದೂರ ನಿಂದ್ರು, ಮುಕ್ಕೋ ಪೂರ ಮುಕ್ಕೋ, ರೋಡು ಮಣ್ಣ ಹಿಂಗ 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 ಇದನ್ನ ಮಾಡಿ ಮುಕ್ಕೋ ಆರಾಮ್. ಹ್ಮ್ ನೀನೊಂದು ಇಟ್ಟು ನಾಲ್ಕು ರಂಗೋಲಿ ತಗೋ ಮುಕ್ಕೋತೇನು. ಹ್ಮ್ ನೀನ ಹಾಪ ಎದ್ ನಿಂದ್ರ, ಎದ್ ನಿಂದ್ರಪ್ಪ ಚಂದ ಅಂಗಿ ತೋರ್ಸನಂದ್ರ ಮುಕ್ಕೋತಾನ. ಅಲ್ಲಿ ಎದ್ ನಿಂದ್ರಾಗ ಅಲ್ಲಿ ಹಿಂದಕತ್ತ ಸರಿ. ಹ್ಮ್ ಎದ್ ನಿಂದ್ರು, ಹಿಂದಕತ್ತ ಸರಿ, ಹಿಂದಕ್ಕೆ ಸರಿ, ಆ ಕಡೆ ಹೋಗ್, ಆ ಕಡೆ ಹೋಗ್. ಟಿ ಶರ್ಟ್ ಹೆಂಗ್ ಕಾಣುತ್ತೆ ನೋಡೋಣ. ಹ್ಮ್ ಈ ಕಡೆ ಅಳು.
ವಾ ಹುಡುಗ ಸೂಪರ್. ಓಯ್ ಟಿ ಶರ್ಟ್ಗಳು ಹೆಂಗ್ ಕಾಣಕತ್ತಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಿಡ್ಕೊಂಡ್ ಶ್ರೀ ಎರಡ್ಗ ಹಾಯ್ ಮಾಡು. ಓಯ್ ಶ್ರೀ, ನೀನ ಮುಸುಡಿ. ಓಮ್ ಓಮು, ನಿನಗೆ ಚುರ್ಚುರ್ ಕಡ್ಡಿ ಕೊಡ್ತೀನಿ ಈ ಕಡೆ ನೋಡಪ್ಪಾಜಿ. ಹಾಯ್. ಹ್ಮ್ ಹ್ಮ್ ಆಯ್ ಫ್ರೆಂಡ್ಸ, ನೋಡ್ರಿ ಈಗ ಹಬ್ಬದ ನಾಳೆ ಹಬ್ಬದ ಬಟ್ಟೆ ಮಕ್ಳಿಗೆ ಅಷ್ಟೇ ತೋರಿಸ್ತೀನಿ, ನಮ್ಗೇನಿಲ್ರಿ. ಇವು ನೋಡಿರಿ ನೀವು ಬಟ್ಟಿ ಮೊದಲು ನೋಡ್ದವ್ರ ಇದ್ರ ಗೆಸ್ ಮಾಡ್ರಿ, ಗೆಸ್ ಮಾಡ್ರಿ ಅನ್ನಕ್ಕೆ ಏನೈತ್ರಿ. ಇವು ಬಡ್ಡೆದಾಗ ಬಂದು ಬಟ್ಟೆಗಳು. ಇವು ಇಟ್ರ ಮತ್ತೆ ಮುಂದೂ ಬರಂಗಿಲ್ರಿ, ಮತ್ತೆ ಚಲೋನು ಅದಾವ ಅರಿಬಿಗಳು. ಶ್ರೀ ಬರ್ಡೇ ಟೈಮ್ದಾಗ ಬಂದವು ಇವು. ಹಾಗಾಗಿ ನಾಳೆ ಹಬ್ಬಕ್ಕೆ ಮತ್ತೆ ಮನೆಗಿರಕ್ಕೆಲ್ಲ ಮತ್ತೆ ತರ್ಬೇಕಂತೇಳಿ ತಂದಿಲ್ಲ. ಇವು ನಾಳೆ ಉಡ್ಸಕ ಬಟ್ಟೆ ನೋಡ್ರಿ ಚಂದ ಅದಾವ್ರಿ ಮಸ್ತ್. ಇಲ್ಲಿ ನೋಡ್ರಿ ಇಲ್ಲಿ ಇದ್ರ ಜೊತೆಗೆ ಈ ಚಡ್ಡಿ ಇದು ಒಬ್ಬೋಗ ಆಯ್ತ್ರಿ. ಯಾರಿಗಾರ ಅಲ್ಲಿ ಶ್ರೀಗಾರ ಅಲ್ಲಿ ಆ ಓಂಕಾರಗಾರ ಅಲ್ಲಿ ಇಲ್ಲೊಂದು ಜೋಡಿ ಇತ್ತಲ್ರಿ. ಯಾರು ಜೋಡದವು ಯಾವ್ದಾದ್ರು ಒಂದ್ ಜೋಡ್ ಉಡಿಸ್ಬೋದು. ಈಗ ರೀ ಇಲ್ಲಿ ನೋಡ್ರಿ, ಓಮ್ಗಾದ್ರೂ ಉಡಿಸ್ಬೋದು, ಶ್ರೀಗಾದ್ರೂ ಉಡಿಸ್ಬೋದು. ಇದು ಮೆತ್ತಗೈತಿ ಮತ್ತು ಆ ವೈಟ್ ಕಲರ್ದು ಹೊಲಸನ್ ಆಗಂಗಿಲ್ಲ. ಓಂಕಾರಾಗ ಉಡಿಸಿದ್ರೆ ಚಂದ ಅಂತೇಳಿ ಇದನ್ನ ಓಂಕಾರಾಗ ಉಡಿಸ್ತೀನಿ ರೀ, ಅದನ್ನ ಶ್ರೀಗೆ ಉಡಿಸ್ತೀನಿ. ಇದು ಇನ್ನೊಂದೈತಿ ಇಲ್ಲಿ ನೋಡ್ರಿ. ಇದು ಸದ್ಯಕ್ಕೆ ಇರ್ಲಿ ರೀ, ಒಂದ್ ಸ್ವಲ್ಪ ದೊಡ್ಡದೈತಿ ಇದು, ಮುಂದೆ ಬರ್ಬೋದು. ಮುಂದಂದ್ರೆ ಭಾಳ ದಿನ ಬರಂಗಿಲ್ಲ. ನಾನು ಸದ್ಯಕ್ಕೆ ಈಗ ಎರಡು ಹೊಸ ಅರ್ಬಿ ತರ್ತೀನಿ. ಮಕ್ಕಳದ್ದು ಅರ್ಬಿ ಒಂದು ತಿಂಗಳ ಯೂಸ್ ಮಾಡಿದ್ದು ಏನಾಯ್ತು ಮುಂದೆ ಹೂವು ಕುರ್ಚಿ ಹಿಡ್ಕೊಂಡ್ ನಿಂತಾನ್ರಿ ಓಂಕಾರ, ನಿಂತ ಮುಂದ್ ಕಾಗಕತ್ತೈತಲ್ಲ ಹಾ ತಳತಾನ. ಬಟ್ಟಿ ಅಂತ ಅದಾವು ಹುಡುಗರಿಗೆ. ನಾಳೆ ಹಬ್ಬಕ್ಕ ಬಟ್ಟಿ ಟೆನ್ಷನ್ ಇಲ್ರಿ ಸದ್ಯಕ್ಕ. ಸದ್ಕ ಮಾಡೀನ್ರಿ ಅವ್ರಿಗೆ ಊಟ ಮಾಡಾಕ. ಅಲ್ಲೇ ಇದ್ರ ಮಗನೇ ನೀನು ನಾಳೆ ಉಡಿಸ್ತೀನಿ ಅವನ್ನ. ತಲಿ ಬ್ಯಾನ್ ಒಂದು ಉಳ್ಸಾಕತೈತಿ.
ನಮಸ್ತೆ ರೀ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ದೀಪ ಹಚ್ಚಿನಿ. ಬರಾಗ ಪಾಂಟಿ ತೊಗೊಂಬಂದಿದ್ವಿ, ಆರು ತೊಗೊಂಬಂದಿದ್ವಿ. ಅರ್ಧ ಡಜನ್ ಅಂದ್ರೆ ಐದು ಕೊಡಂಗಿಲ್ಲಲ್ಲ ಅವರು, ಅರ್ಧ ಡಜನ್ ತಂದಿದ್ವಿ, ಐದು ಅಷ್ಟೇ ಹಚ್ಚಿನ್ರಿ. ಇಡಕ್ಕೆ ಜಾಗ ಇಲ್ಲ ಇಲ್ಲಿ. ಮತ್ತು ಇಲಿ ಬೆಕ್ಕಿನ ಒಂದು ಹೆದರಿಕೆ ಐತಿ, ಮತ್ತು ಜಗ್ತಾವ ಏನು ಮಾಡ್ತಾವ ಅಂತೇಳಿ. ಸುತ್ತಮುತ್ತ ನೋಡ್ರಿಲ್ಲ ಎಷ್ಟು ಕಟ್ಟಿಗೆ ಅವು ಇವು ಅದಾವು. ಇವತ್ತಂತೂ ಇಡ್ತೀನಿ ರೀ, ನೋಡು ಮಕ್ಕೊಳತನ.
ದೀಪನ್ ಸರಿ.
ಓ ಮಲ್ಲೋಡಲ್ಲಿ ಫೋನ್ ಕಡೆ, ಪಪ್ಪ ಕಡೆ ನೋಡು. ಪಪ್ಪ ಹ್ಞೂ ಏ ಪಪ್ಪ ಇವನ ಅನ್ಯಪ್ಪ. ಏನದು? ಜೆ ಜಿ ಶಂಭ ಮಾಡು, ಶಂಭಕರ್ ಶಂಭಕರ್ ಶಂಭೋ ಶಂಭ ಕೊಡು, ಶಂಭ ಕೊಡು, ಕೊಡು ಶಂಭ ಕೊಡು. ನಿನ್ನ ನಾಟಕ ಗೊತ್ತು ನನಗೆ. ಒಯ್ ಸೀದಾ ಒಳಗ ಬರ್ಬೇಕು. ಅತ್ತೆಗ ಮಾಡುವ, ಯಾರು ಎಷ್ಟು ಬೇಕು ಅಷ್ಟ ಮಾಡು. ಓ ಹಾಲ್ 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 ಹಾಲ್. ಏನದು? ಹ್ಞೂ ಎಲ್ಲಿ ಕಟ್ಟಮ್ಮ? ಹ್ಞೂ ಎಲ್ಲಿ ಕಟ್ಟಮ್ಮ? ಕಟ್ಟೇನಲ್ಲಿ ಈಗ ಪಪ್ಪ. ಹ್ಞೂ ಅಮ್ಮ ಅಡ್ಡಾಡಪ್ಪಾಜಿ. ಅಪ್ಪ ಬಾಲಿ ತಡಿ, ಅಲ್ಲಿ ಹಿಡಿತೀನಿ, ಅವಾಗ ಹಾಕು ಹಾಕು. ಹ್ಞೂ
ತೆಗಿಯೋಣ ಹೊರಗೇನು.
ಇವಾಗ ಏನೋ ಒಂದು ಸ್ವಲ್ಪ ಹಬ್ಬದ ಕಳೆ ಬಂದಂಗೆ ಆತು ನೋಡ್ರಿ. ಅಷ್ಟೆಲ್ಲ ಬಡ್ಕೊಂಡು ಡಿಸೈನ್ ಮಾಡ್ತೀರಿ, ಕಾಣೋದೇ ಇಲ್ಲ ಅವು ನೋಡಲ್ಲಿ. ಹೋಗೈತೆ ನೋಡ್ರಿಪ್ಪ. ಡಿಕ್ಕಿ ಆಡು ಗಾಡಿ. ನಿನ್ನ ಹೆಸರೇನು? ತಮ್ಮನ ಹೆಸರೇನು? ಪಪ್ಪನ ಹೆಸರೇನು? ಮಮ್ಮಿ ಹೆಸರೇನು? ವಾ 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 ವಾ. ಜೋರಾಯ್ತಪ್ಪ. ಹಾಯ್ ಫ್ರೆಂಡ್ಸ, ಮತ್ತೆ ಈಗ ನಾನು ಲಾಗ್ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಓಂಕಾರ ಓಂಕಾರ ಮಕ್ಕೊಂದಾನ, ಶ್ರೀ ಮಕ್ಕೊಂಡಿಲ್ಲ. ಬಿಗ್ ಬಾಸ್ ಮುಗಿತು, ಹನ್ನೊಂದುವರೆ ಆಯ್ತು ಟೈಮ್. ಭಾಂಡೆ ತಿಕ್ಬೇಕಂತ ಬಂದೆ ರೀ, ಯಾಕೋ ಭಾಳ ಬೇಜಾರಾಗೈತಿ. ಕಾಲು ಕೂಡ ಸಿಕ್ಕಾಪಟ್ಟೆ ನೋವು ಆದಂಗೆ ಆಗ್ಯಾವು. ನಮ್ಮ ಶ್ರೀಯರ್ ಪಾಪ ಇದ್ರ ಮುಂಜಾನೆ ನೋಡಕತ್ತಿ, ಈಗ ಸುಮ್ಮನೆ ಮಕ್ಕೊಂತು ಬಿಚ್ಚಿತನ್ ಪ್ಯಾಂಪರ್ಸ್ ಮುಂಜಾನೆ ತಿಕ್ಕಾಕತ್ತಿ. ನಾನು ಸುಟ್ಟಿ ಇರ್ತೈತಿ, ಮನ್ಯಾಗ ಇರ್ತೀನಿ, ಇದನ್ನ ಮಾಡಬೇಡ ಅಂತಂದ್ರೆ ಆಯ್ತು ಸರಿ ಅನ್ಕೊಂಡು ಕೇಶಿ ಇದನ್ನ ಮಾಡಿದೆ ನೋಡ್ರಿ. ಹನ್ನೊಂದುವರೆ ಆದರೂ ಇನ್ನೂ ಮಕ್ಕೊಂಡಿಲ್ಲ ಪುಣ್ಯಾತ್ಮ. ಏನೋ ಎಂದು ಮಕ್ಕೋತಾನೆ ಏನೋ ಗೊತ್ತಿಲ್ಲ. ಎಷ್ಟು ಚಂದ ಟಿ ಶರ್ಟ್ ಹಾಕೀನಿ ಇಬ್ಬರಿಗೇನು ಫೋಟೋ ತೆಗಿಸ್ಕೊಡ್ಬೇಕಂದ್ರೆ ಒಂದು ಸು ಸೀದಾ ನಿಂದಿರ್ಲೇ ಇಲ್ಲ. ಇನ್ನೊಂದು ನಾಳೆ ಹಬ್ಬಕ್ಕಂತೇಳಿ ಸ್ವಲ್ಪ ದಿನಸಿ ತರ್ಬೇಕಂತ ಹೋಗಿದ್ದೆ ನೋಡ್ರಿ. ನುಗ್ಗಿಕಾಯಿ ಒಂದು ಪಾವು ಕಿಲೋ ನುಗ್ಗಿಕಾಯಿ ಮತ್ತು ಒಂದು ದೀಡ್ ಕೆ ಜಿ ಟಮಾಟಿ. ಟಮಾಟಿ ಒಂಚೂರು ಸಸ್ತಾ ಆಗ್ಯಾವ ನೋಡ್ರಿ. ಒನ್ನೂರ ಇದು ಒನ್ನೂರ ನಲ್ವತ್ತು ರೂಪಾಯಿ ಕೆ ಜಿ ಆಗ್ಯಾವು. ಅರವತ್ತು ರೂಪಾಯಿ ಕೊಟ್ಟು ಆ ಸಲ ಅರವತ್ತು ರೂಪಾಯಿ ಕೆ ಜಿ ತಂದಿದ್ವಿ, ಈ ಸಲ ಅರವತ್ತು ರೂಪಾಯಿ ಕೊಟ್ಟು ದೀಡ್ ಕೆ ಜಿ ಟಮಾಟಿ ತೊಗೊಂಬಂದೀನಿ. ಮತ್ತು ನಲ್ವತ್ತು ರೂಪಾಯಿಗೆ ಪಾವು ಕಿಲೋ ನುಗ್ಗಿಕಾಯಿ ರೀ, ಇವೆರಡು ತೊಗೊಂಬಂದೀನಿ. ನಾಳೆ ಬ ಹೋಳ್ಗಿದು ಬ್ಯಾಸರ ಅವರು ಕೂಡ ಊರ ಕಡೆ ನಾವು ಹೋದಾಗ ಅದೇ ತಿಂತೀವಿ. ಈಗ ಮೊನ್ನೆ ಈಗೀಗಂತೂ ರೀಸೆಂಟಾಗಿ ಬರೀ ಅದೇ ಆಗೈತಿ, ಬೇಡ ಅಂತೇಳಿ ಸಜ್ಕದ ಹೋಳ್ಗೆ. ಮತ್ತು ದೀಪಾವಳಿ ಪಾಡ್ಯಕ್ಕಂತೂ ಸಜ್ಕದ ಹೋಳ್ಗಿನೇ ಮಾಡ್ತಾರೆ ನೋಡ್ರಿ. ಲಕ್ಷ್ಮಿ ಮಾಡೋದೇನ ಪಾಡ್ಯಕ್ಕಲ್ಲ, ಲಕ್ಷ್ಮಿಗೆ ಸಜ್ಕದ ಹೋಳ್ಗೆ ಮಾಡ್ತಾರೆ ನಮ್ಮ ಕಡೆ. ಅದನ್ನ ಮಾಡಿದ್ರತಂತೆ ಅನ್ಕೊಂಡಿನಿ. ಇನ್ನು ನಾಳೆ ಏನೇನಾಗುತ್ತೆ ಅಂತೇಳಿ ಗೊತ್ತಿಲ್ಲರಿ. ಬದ್ನೆಕಾಯಿ ತರಲಿಲ್ಲ, ಪೂರ್ತಿ ಮಾರ್ಕೆಟ್ ಅಡ್ಡಾಡಿ ತರೋದಾಗ್ಲಿಲ್ಲ. ಸುಮ್ ತುದಿಗೆ ಹೋಗಿ ಅದಷ್ಟೇ ಸಿಕ್ಕಿದ್ದು ತೊಗೊಂಬಂದೀವಿ. ಬದ್ನೆಕಾಯಿ ನೋಡಿ ಸರಿ ಇದ್ದಿದ್ದಿಲ್ರಿ, ಪೂರಾ ಹೋಗೋದು ಸಂಜೆ ಹೋಗಿದ್ವಿ. ಎಲ್ಲ ಒಂಥರ ದೊಡ್ಡ ದೊಡ್ಡವು ಇಂಥವಿದ್ದವು.
ಓಂಕಾರ ಒಂದು ಹೋದ ತಕ್ಷಣ ಒಂದು ಸ್ವಲ್ಪ ಅಡ್ಡಾಡಿದ ಮೇಲೆ ಮಕ್ಕೊಂಡ್ ಮಲ್ಕೊಂಡ್ಬಿಟ್ಟ. ಹಿಂಗೆ ಓಂಕಾರನ ಕಂಟಿನ್ಯೂಸ್ ಆಗಿ ಒತ್ಕೊಂಡು ಒತ್ಕೊಂಡು ಎದ್ದು ಹುಡುಗಾದ್ರೆ ಹಿಂಗೆ ಕುಂದಿರ್ತಾನೆ ಬಗ್ಲಾಗ, ಎಷ್ಟೊತ್ತಾದ್ರೂ ಒತ್ಕೊಂಡು ಅಡ್ಡಾಡ್ತೀನಿ. ಮಕ್ಕೊಂಡು ಹುಡುಗಾದ್ರೆ ಇಲ್ಲಿ ಬಗ್ಲಿಗೆ ಹಾಕೊಂಡು ಹಿಂಗೆ ಅಷ್ಟು ವಜನಿ ಒಂದ ಕೈ ಮ್ಯಾಗ ಬಿದ್ದು ಬಿಡ್ತೀರಿ. ಅದು ತೆಗಿಳ್ತಿ ತೆಗಿಳ್ತಿ ಸುಮ್ ಕುಂದ್ರಂಗ. ಕೈ ಕಟ್ಟು ಕೈ ಕಟ್ಟು. ಇಷ್ಟು ನಿದ್ದೆ ಬಂದೈತ್ರಿ, ಮತ್ತೆ ಇಲ್ಲಿ ಬರೋ ಅವಶ್ಯಕತೆ ಏನೈತಿ ಹುಡುಗಂದು? ಹೋಗು ಹೋಗು ನಡಿ, ಬರ್ತೀನಿ ನಡಿ. ಎಣ್ಣೆ ಬ್ಯಾ ಎಣ್ಣೆ ಬ್ಯಾ ಅಂತ ನೋಡ್ರಿ. ಹಂಗಾಗಿ ಅದ್ರಾಗ ನಮ್ಮ ಸಿರಿಗೆ ಇಷ್ಟು ಹಠ ಮಾಡಾಕತ್ತಿದ್ನು ಅಂತಂದ್ರ ಅಲ್ಲಿ ಮತ್ತೆ ಎಲ್ಲ ಪಟಾಕಿ ಇರ್ಬೋದು, ಬಲೂನು ಇಂಥವೆಲ್ಲ ಜಾತ್ರೆ ಜಾತ್ರೆ ಜೊತೆನೇ ಇತ್ತು ಇವತ್ತು ಹಬ್ಬದ ವಾತಾವರಣಕ್ಕೆ. ಅದು ಬೇಕು ಇದು ಬೇಕು ಅಂತೇಳಿ ಕೈ ಹಿಂಗೆ ಹಿಡಿದ್ರು ಹಿಂಗೆ ಜೋತ್ ಬಿದ್ದುಬಿಡವು. ಎಷ್ಟಂತ ಎಳ್ದು ಎಳ್ದು ಇಡೋದಾಗುತ್ತೆ ರೀ. ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ನಾನು ಬಜಾರ ಪಡ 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 ಒಡೆಯಂಗೆ ಸಿಟ್ಟು ಬಂದಿತ್ತು ಕರೆ, ಅಷ್ಟು ಸಿಟ್ಟು ಬಂದಿತ್ತು. ಬಂದೀವಿ ಶಾಪಿಂಗ್ ಮಾಡಕ್ಕೆ ಅಂತೇಳಿ ಶಾಪಿಂಗ್ ಮಾಡಕ್ಕೆ ಹೋಗೋವಲ್ದು, ಒಂದು ಕೊಡ್ಸಿದ್ನು ಅದನ್ನ ಹಿಡ್ಕೊಂಡು, ಯಾಕಂದ್ರೆ ಪೂರಾ ಒಂಥರ ಜಾತ್ರೆ ಇದ್ದಂಗೆ ಐತಿ. ಇದು ಎಲ್ಲಿತ್ತಪ್ಪ, ಎಲ್ಲಿತ್ತು ತೆಗೆದು ಇಟ್ಟು ಇದನ್ನ ಅಂಥದ್ರೊಳಗೆ ಒಂದು ಕೊಟ್ರನು ಒಂದು ಮತ್ತೊಂದು ಕೈಯಾಗ ಹಿಡ್ಕೊಂಡು ಮತ್ತೊಂದಕ್ಕೆ ಬೇಡ್ತಿದ್ದಂಗೆ ಆಗಿ ಸಿಕ್ಕಾಪಟ್ಟೆ ಬೇಜಾರಾತು. ಹಿಂಗೆ ಎಳ್ಕೊಳ್ಳೋ ಹಿಂಗೆ ಕೈ ಹಿಡ್ದಂಗೆಲ್ಲ ಕೈ ಹಿಡ್ದಂಗೆಲ್ಲ ಹಿಂಗೆ ಎಳ್ಕೊಂಡು ಎಳ್ಕೊಂಡು ಪುಸುಕ್ ಬಿದ್ದು ಬಿಡೋರಿ, ಎಲ್ಲಿ ಬೇಕಲ್ಲೇ ಬಿದ್ದು ಬಿಡೋ. ಮಂದಿ ಎಲ್ಲ ನಮ್ಮನ್ನ ನೋಡ್ತಿದ್ರಿ ಬಿದ್ದು ಒದ್ದಾಡೋದು ನೋಡ್ಕೇಸಿ. ಹಂಗಾಗಿ ಬೇಡ ಬೇಡ ಏನು ಶಾಪಿಂಗ್ ಬೇಡ ಏನು ಬೇಡ, ಸಿಕ್ಕಷ್ಟು ತೊಗೊಂಡು ಹೋದ್ರಾತ್ ಅನ್ಕೊಂಡು ಒಂದು ಚೂರು ಚೂರು ಕಡ್ಡಿ ಬತ್ತಿ ತೊಗೊಂಡೀವಿ ರೀ, ಒಂದು ಪಟಾಕಿ ತೊಗೊಂಡೀವಿ. ಅದನ್ನ ಬಿಟ್ರೆ ಮತ್ತೇನೂ ತೊಗೊಂಡಿಲ್ಲ. ಲಘುನು ಬಂದ್ಬಿಟ್ಟಿವಿ ನಾವು ಎಂಟು ಅನ್ನೋಷ್ಟೊತ್ತಿಗೆ ಮನ್ಯಾಗೆ ಇದ್ವಿ. ಒಂದಿಷ್ಟು ನಾನು ಸೀರೆ ತೊಗೋಬೇಕಂತೇಳಿ ನೋಡಿದ್ನಿ, ನನ್ಗೆ ಇಷ್ಟ ಆಗಲಿಲ್ಲ ಸೀರೆ, ಬಿಟ್ಬಿಟ್ಟೆ. ಯಾಕಂದ್ರೆ ಅವೆಲ್ಲ ಫ್ಯಾನ್ಸಿ ಡಿಸೈನ್ ಒಳಗೆ ಬಂದಿದ್ವು. ಇವಾಗ ಈ ವರ್ಷದೊಳಗೆ ಈ ವರ್ಷದೊಳಗೆ ಅಂದ್ರೆ ನಾನು ಜವಳದಾಗ ನಾನು ಕೂಡ ಫ್ಯಾನ್ಸಿ ಸೀರೆ ಒಳಗನೆ ತೊಗೊಂಡಿನಿ, ಎಂಬ್ರಾಯ್ಡಿಂಗ್ ವರ್ಕ್ ಒಳಗೆ. ಸೇಮ್ ಡಿಟ್ಟು ಡಿಟ್ಟು ಪ್ರಿಂಟ್ ಅಷ್ಟೇ, ಡಿಸೈನ್ ಅಷ್ಟೇ ಬೇರೆ ಬೇರೆ ರೀ. ಮತ್ತು ಒಂದು ಸ್ವಲ್ಪ ಅದ್ರೊಳಗೆ ಜಾಸ್ತಿ ಬಾರ್ಡರ ಕಮ್ಮಿ ಬಾರ್ಡರ್ದೊಳಗಿದ್ದವು. ಅದನ್ನ ಬಿಟ್ಟರೆ ಸೀರೆ ಯಾವುವು ಹೊಸದಾಗಿ ಮತ್ತು ನ್ಯೂ ಅಂತೇಳಿ ಬಂದಿದ್ದಿಲ್ಲ. ಬಾರ್ಡರ್ ಸೀರೆ, ದಡಿ ಸೀರೆ ಆದ್ರೆ ನಾನು ನಮ್ಮ ಕಡೆ ತೊಗೋತೀನಿ. ಇಲ್ಲಿ ಬಾರ್ಡರ್ ಸೀರೆ ಸೀರೆಗಳು ನಂಗೆ ಇಷ್ಟ ಆಗಲ್ಲ ಅಷ್ಟು. ಇಲ್ಲಿ ಎಂಟುನೂರು ಸಾವಿರ ಈ ಥರ ಅಂದ್ರೆ ಒಂಥರ ಬೇರೆ ಸಿಗ್ತಾವೆ. ಇಲ್ಲಿ ಸೀರೆಗಳೇ ನಂಗೆ ಒಂಥರ ಹೆಂಗೋ ಹೆಂಗಂತ ಇಶ್ ಅಷ್ಟು ಇಷ್ಟ ಆಗಲ್ಲ. ನಮ್ಮ ಕಡೆ ಬಾರ್ಡರ್ ಸೀರೆ ಅಂದ್ರೆ ಭಾರಿ ಸಿಗ್ತಾವ. ಹಂಗಾಗಿ ನಾನು ನಾವು ನಂಗೆ ಈ ಸದ್ಯಕ್ಕೆ ಬಾರ್ಡರ್ ಸೀರೆ ಸೀರೆನೂ ಬೇಡ ರೀ. ಯಾಕಂದ್ರೆ ತ ಜವಳದ ಕಾರ್ಯಕ್ರಮದಾಗ ಹುಡುಕ್ಯಾಡಿ ನಾ ಆ ಸೀರೆನೇ ತೊಗೊಂಡಿದ್ನಿ. ಇದೇ ಥರ ನನ್ಗೆ ಒಂಥರ ಸೀರೆ ತೊಗೋಬೇಕಂದ್ರೆ ಅದೇ ಥರನೇ ತೊಗೋಬೇಕು. ಸದ್ಯಕ್ಕೆ ಗ್ರ್ಯಾಂಡ್ ಸೀರೆ ತೊಗೊಂಡು ಅವೆಲ್ಲ ಉಟ್ಕೊಂಡು ಮೇಂಟೈನ್ ಮಾಡೋದಂತೂ ಆಗಂಗಿಲ್ಲ. ನಾಳೆ ಇವತ್ತು ತೊಗೊಂಡಿದ್ನಿ, ನಾಳೆ ಉಟ್ಕೊಂಡಿದ್ನಿ ಅಂದ್ರೆ ಹುಡುಗರ ಜೊತೆಗೆ ನನಗೆ ಕಂಫರ್ಟಬಲ್ ಆಗಂಥ ಸೀರೆ ಬೇಕಿತ್ತು. ಅಷ್ಟು ಇದು ಸೀರೆ ಒಳಗೆ ಮತ್ತು ಪತ್ಲದೊಳಗನ ಸ್ವಲ್ಪ ಗ್ರ್ಯಾಂಡ್ ವರ್ಕ್ ಏನೂ ಇದ್ದಿದ್ದಿಲ್ಲ. ಹಂಗಾಗಿ ಹುಡುಗರು ನಿಂದ್ರಾಕತ್ತಿದ್ದಿಲ್ಲ, ಬೇಡ ಬೇಡ ನಂಗೆ ಸೀರೆ ಅಂತೇಳಿ ಬಿಟ್ಟು ಬಂದ್ಬಿಟ್ಟು ರೀ. ಬಂದು ಮನೆ ಸೇರಿ ಅವ್ರು ಆಕಾಶ ಪುಟ್ಟಿ ಹಚ್ಚಿದ್ರು, ನಾನು ದೀಪ ಹಚ್ಚಿದ್ನಿ. ಸದ್ಯಕ್ಕೆ ಊಟ ಮಾಡೀವಿ. ಎಲ್ಲ ಬಾಂಡೆ ಹಂಗೆ ಅದಾವು, ಇದ್ರ ಮುಂಜಾನೆ ನೋಡ್ಕೋತೀನಿ. ತಲೆ ನುಸಾಕತ್ತಿದ್ದು ಒಂದ್ರಿ, ಕಾಲು ನುಸಾಕತ್ತಿದ್ದು ಎರಡನೇದು. ಸಿಕ್ಕಾಪಟ್ಟೆ ತಿರ್ಗಿವ್ರಿ ನಾವು ವಾಸ್ಕೋದಾಗ ಇವತ್ತ. ಆದ್ರ ನೋಡೋಕೆ ಒಂಥರ ನೋಡ್ಕೋತ ಹೋದಂಗೆಲ್ಲ ಒಂದ್ ಅಂಗಡಿ ಬಿಟ್ಟು ಒಂದ್ ಅಂಗಡಿ ಬಿಟ್ಟು ಒಂದ್ ಅಂಗಡಿ ಬಿಟ್ಟು ನಡ್ಕೋತ ಹೋಗಾಗ ಏನು ಅನ್ಸಂಗಿಲ್ಲ. ಹೋಗಿ ಆದ್ಮೇಲೆ ಗೊತ್ತಾಗುತ್ತೆ ನಾವ್ ಎಷ್ಟ್ ದೂರ ಬಂದೀವಿ ಅಂತೇಳಿ. ಹೋಗ್ಕೋತ ಹೋಗ್ಕೋತ ಸರಿ ಚಪ್ಪಲ್ ನೋಡಿದ್ವಿ, ಅಲ್ಲಿ ಒಂದ್ ಜಗದ ಮೇಲೆ ನಿಂತವ ಚಪ್ಪಲ್ ನೋಡ್ಲೇ ಇಲ್ಲ. ಹಂಗಾಗಿ ಬೇಡ ಬೇಡ ಚಪ್ಪಲ್ ತಗೊಳ್ಳೇ ಇಲ್ಲ, ನಂಗೆ ಸಿಟ್ಟು ಬಂದ್ ಕೇಸಿ ಸುಮ್ಮಂಗೆ ಬಂದ್ಬಿಟ್ಟಿವ್ರಿ. ಬರೋ ಟೈಮ್ದಾಗ ಗೊತ್ತಾತ್ ನಾವ್ ಇಷ್ಟು ಅಂಗಡಿ ದಾಟಿ ಇಷ್ಟು ದೂರ ಬಂದೀವ, ನಮ್ ಗಾಡಿ ಯಾವಾಗ ಸಿಗುತ್ತಾ ಅಂತೇಳಿ. ಅವಾಗ ಫ್ಲ್ಯಾಶ್ ಆತ್ ನನಗೆ, ಬಂದೀವ್ರಿ. ಸದ್ಯಕ್ಕೆ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ನೋಡೋರೆಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸಬ್ರು ಯಾರಾದ್ರೂ ನೀವು ನನ್ನ ಚಾನಲ್ ನೋಡಕತ್ತಿದ್ರಿಯಪ್ಪ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣಂತ ಹೇಳ್ಕೋತ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್.